ವೇದಮಂತ್ರಗಳ ಸಾಕ್ಷಿಯಾಗಿ, ಪಂಚಭೂತಗಳ ಸಾಕ್ಷಿಯಾಗಿ, ಬಂಧು ಮಿತ್ರರ ಸಮಕ್ಷಮದಲ್ಲಿ ನಾಚಿಕೆ ಪಡುತ್ತಾ ತಲೆ ತಗ್ಗಿಸಿಕೊಂಡು ಇದ್ದ ಅಂಜಲಿ ಕತ್ತಿನಲ್ಲಿ ಆತನಿಗೆ ಇಷ್ಟ ಇಲ್ಲದೇನೆ ಬೇರೆ ದಾರಿ ಇಲ್ಲದೆ ಅಸಲು ಮದುವೆ ಹೆಣ್ಣನ್ನು ಸಹ ನೋಡಲು ಇಷ್ಟ ಪಡದೆ ತನಗೆ ಇಷ್ಟವಿಲ್ಲದಿದ್ದರೂ ವಿನಯ್ ತಾಳಿ ಕಟ್ಟುತ್ತಾ ಮೂರನೇ ಗಂಟು ಹಾಕುತ್ತಿರುವಾಗ ಆತನ ಬೆರಳುಗಳು ಅಂಜಲಿ ಕತ್ತನ್ನು ತಾಕಿದ ತಕ್ಷಣ ಆ ಬೆಚ್ಚನೆಯ ಸ್ಪರ್ಶಕ್ಕೆ ಆಕೆಯ ಮೈಯೆಲ್ಲ ಬಿಸಿ ಏರಿತು ಅಂಜಲಿಗೆ. ಇಷ್ಟವಿಲ್ಲದಿದ್ದರೂ ವಿನಯ್ಗೆ ಸಹ ಆ ಅನುಭೂತಿ ಹೊಸದಾಗಿ ಮಾಯೆ ಅನಿಸಿತು. ಹಾಗೆ ಆಲೋಚಿಸುತ್ತಾ ಉಳಿದ ಶಾಸ್ತ್ರಗಳನ್ನು ಪೂರ್ತಿ ಮಾಡಿದರು ಇಬ್ಬರು. ಆದರೂ ಒಬ್ಬರಿಗೊಬ್ಬರು ನೋಡಿಕೊಳ್ಳಲಿಲ್ಲ. ಇಷ್ಟವಿಲ್ಲದೆ ವಿನಯ್ ಅಂಜಲಿಯನ್ನು ನೋಡಲಿಲ್ಲ. ಭಯದಿಂದ ನಾಚಿಕೆಯಿಂದ ಅಂಜಲಿ ವಿನಯನ್ನು ನೋಡಲಿಲ್ಲ. ವರನ ಕಡೆಯವರಿಗೆ ವಧುವನ್ನು ಒಪ್ಪಿಸಿದ ನಂತರ ವಿನಯ್ ಜೊತೆ ಕಾರಿನಲ್ಲಿ ಕುಳಿತುಕೊಂಡು ಅತ್ತೆ ಮನೆಗೆ ಹೊರಟಳು ಅಂಜಲಿ. ಆದರೆ ವಿನಯ್ ಮಾತ್ರ ಕಾರಿನಲ್ಲಿ ಕುಳಿತುಕೊಂಡಿರುವ ತನ್ನ ಹೆಂಡತಿಯ ಕಡೆಗೆ ನೋಡುವುದಕ್ಕೂ ಸಹ ಇಷ್ಟಪಡಲಿಲ್ಲ. ಆತನ ಪಕ್ಕದಲ್ಲಿ ಕುಳಿತುಕೊಂಡ ಅಂಜಲಿ ಮಾತ್ರ ಭಯದಿಂದ ಕೈಯಿನ ಬೆರಳುಗಳು ಹಿಸುಕಿಕೊಳ್ಳುತ್ತಾ ಭಯಭೀತಳಾಗಿದ್ದಳು. ಹಾಗೆ ಮಾಡುತ್ತಿದ್ದಾಗ ಆಕೆಯ ಬಳೆಯ ಶಬ್ದಕ್ಕೆ ಅಂಜಲಿ ಕೈಗಳ ಕಡೆಗೆ ತಿರುಗಿದನು ವಿನಯ್. ಆ ಕೈಗಳು ಮೆಹಂದಿಯಿಂದ ಎಷ್ಟೋ ಸುಂದರವಾಗಿವೆ. ಕೈ ತುಂಬಾ ಬಳೆಗಳು. ಕೈ ಬೆರಳುಗಳು ಸಣ್ಣಗೆ. ಅಂಜಲಿ ಆಕೆ ಕೈ ಬೆರಳುಗಳು ಉಜ್ಜಿಕೊಂಡಿದ್ದರಿಂದ ಕೈಗಳು ಕೆಂಪಾಗಿದ್ದಾವೆ. ದೇವರು ಟೈಮ್ ತೆಗೆದುಕೊಂಡು ಕೈಗಳನ್ನು ಸಹ ಸುಂದರವಾಗಿ ಕೆತ್ತಿದಂತೆ ಎಷ್ಟೋ ಸುಂದರವಾಗಿವೆ. ಒಂದು ಬಾರಿಯಾದರೂ ಆ ಕೈಗಳು ಆತನ ಕೈಗಳಿಂದ ಬಂಧಿಸಬೇಕು ಅನಿಸಿತು ವಿನಯ್ಗೆ. ಹೀಗೆ ಆಲೋಚಿಸುತ್ತಿದ್ದಾಗಲೇ ಸಡನ್ ಆಗಿ ಕಾರು ನಿಲ್ಲಿಸಿದರು. ತಕ್ಷಣವೇ ವಿನಯ್ ಭ್ರಮೆಯಿಂದ ಆಚೆ ಬಂದನು. ಆಲೋಚನೆಯಿಂದ ಹೊರಬಂದ ತಕ್ಷಣ ನಾನೇನು ಈ ರೀತಿ ಆಲೋಚನೆ ಮಾಡುತ್ತಿದ್ದೇನೆ, ತಪ್ಪು ಅಲ್ವಾ ಅಂದುಕೊಂಡು ಕಾರ್ ಇಳಿದು ಹೋಗಿ ಬಾಗಿಲ ಹತ್ತಿರ ನಿಂತುಕೊಂಡಿದ್ದಾರೆ. ಅಷ್ಟರಲ್ಲಿ ಬಾಗಿಲಿಗೆ ಅಡ್ಡವಾಗಿ ಬಂದು ನಿಂತುಕೊಂಡಳು ವಂದನಾ. ಆಕೆಯನ್ನು ನೋಡಿ ಆಕೆಯ ಕೈಯಲ್ಲಿ ಇದ್ದ ಆರತಿ ತಟ್ಟೆಯನ್ನು ನೋಡಿ ಇವಳನ್ನ ಈಗಲೇ ಬಿಡುವುದಿಲ್ಲ ಅಂದುಕೊಂಡು ಗೊಣಗಿಕೊಂಡನು ವಿನಯ್. ವಂದನಾ: ಏನಣ್ಣ ಏನೋ ಅನ್ನುತ್ತಿದ್ದೀಯಾ? ವಿನಯ್: ಇಲ್ಲ, ನೀನು ಯಾವಾಗ ಬಂದೆ ಎಂದು ಆಲೋಚನೆ ಮಾಡುತ್ತಿದ್ದೀನಿ. ವಂದನಾ: ಅಸಲು ನಿನಗೆ ನನ್ನನ್ನು ನೋಡುವಷ್ಟು ಟೈಮ್ ಆದರೂ ಇದೆಯಾ? ನಿಮ್ಮ ಹೆಂಡತಿಯನ್ನು ನೋಡುವುದಕ್ಕೆ ಸರಿ ಹೋಗುತ್ತದೆ ನಿನಗೆ ಅಂದಳು. ವಿನಯ್: ಹೌದು, ಅದೇ ಅಂದುಕೊಳ್ಳುತ್ತಿದ್ದೇನೆ ಎಂದು ಗೊಣಗಿಕೊಂಡು ನಿಧಾನಕ್ಕೆ ನಕ್ಕನು. ವಂದನಾ: ಸರಿ ಆದರೆ ಅಣ್ಣ ಅತ್ತಿಗೆ ಇಬ್ಬರ ಹೆಸರುಗಳನ್ನು ಹೇಳಿ ಒಳಗಡೆ ಬನ್ನಿ ಅಂದಳು. ವಿನಯ್: ಅದೇನು ಹುಚ್ಚುತನ, ನಿನಗೆ ಗೊತ್ತಿಲ್ವಾ? ಅದಕ್ಕೋಸ್ಕರ ಇಲ್ಲೇ ನಿಲ್ಲಿಸಬೇಕಾ ಎಂದು ತಲೆಯ ಮೇಲೆ ಒಂದು ಬಿಟ್ಟನು. ವಂದನಾ: ಅಬ್ಬಾ ಅಣ್ಣ, ಇದು ಆಚಾರ, ಗೊತ್ತಿದ್ದು ಸಹ ಆಕ್ಟ್ ಮಾಡಬೇಡ, ಬೇಗ ಹೇಳಿ, ಮೊದಲೇ ತುಂಬಾ ಟಯರ್ಡ್ ಆಗಿದೆ, ಪ್ಲೀಸ್ ಅಣ್ಣ. ವಿನಯ್ ಮಾತ್ರ ಏನೂ ಮಾತಾಡದೆ ಹಾಗೇ ಇದ್ದಾನೆ. ಎಷ್ಟೊತ್ತಿಗೂ ಹೇಳದೇ ಇರುವುದನ್ನು ನೋಡಿದ ವಂದನಾ ವಂದನಾ: ಅತ್ತಿಗೆ ಪ್ಲೀಸ್ ನೀವಾದರೂ ಹೇಳಿ. ಅಂಜಲಿ ನಾಚಿಕೆ ಪಡುತ್ತಾ, ನಾನು ವಿನಯ್ ಕೃಷ್ಣ ಅವರು ಬಂದಿದ್ದೇವೆ. ಆ ಮಾತು ಕೇಳಿದ ತಕ್ಷಣ ಕಿವಿಗೆ ಎಷ್ಟೋ ಇಂಪಾಗಿ ಅನಿಸಿತು ವಿನಯ್ಗೆ. ಮೊದಲನೇ ಬಾರಿ ಆತನ ಹೆಸರು ಕೇಳುತ್ತಿದ್ದರೆ ಆತನಿಗೇ ಹೊಸದಾಗಿ ಅನಿಸಿತು. ಅಷ್ಟೇ ತಕ್ಷಣಾನೇ ಅಂಜಲಿ ಕಡೆಗೆ ತಿರುಗಿದನು. ಮದುವೆಯ ರೇಷ್ಮೆ ಸೀರೆಯಲ್ಲಿ ಮೈತುಂಬಾ ಒಡವೆಗಳು. ಹಣೆಯ ಮೇಲೆ ಬಾಸಿಂಗ, ಪಾಪಡಿಯಲ್ಲಿ ಸಿಂಧೂರ, ಕಲ್ಯಾಣ ತಿಲಕ, ಕೆನ್ನೆಗೆ ದೃಷ್ಟಿ ಚುಕ್ಕೆ, ಕೊರಳಿನಲ್ಲಿ ಆತನು ಕಟ್ಟಿದ ಅರಿಶಿನ ದಾರ, ಕೈಗಳ ತುಂಬ ಮೆಹಂದಿ, ಬಳೆಗಳು, ಕಾಲುಗಳಿಗೆ ಮೆಹಂದಿ, ಕಾಲುಂಗುರ, ಇದಲ್ಲದೆ ಕ್ಷೀರ ಸಮುದ್ರದಲ್ಲಿ ಮುಳುಗಿ ಮೇಲಕ್ಕೆ ತೇಲಿದಂತೆ ಬೆಳ್ಳಗೆ ಕಾಂತಿಯಿಂದ ಹೊಳೆಯುವ ದೇಹ, ತಾವರೆಯ ಎಲೆಯಂತೆ ಕಾಲುಗಳು, ಸುಂದರವಾದ ಮೂಗು, ಗುಲಾಬಿ ಹೂವಿನ ರೆಕ್ಕೆಯಂತಹ ತುಟಿಗಳು, ಅದಕ್ಕೆ ತಕ್ಕಂತೆ ಎಷ್ಟೋ ಸುಂದರವಾದ ನಗು. ಆ ನಗುವಿಗೋಸ್ಕರ ಏನಾದರೂ ಮಾಡಬಹುದು ಅನ್ನುವ ತರಹ ಇದೆ. ಆ ಮುಖ ಚಂದ್ರನಂತೆ ಹೊಳೆಯುತ್ತಿದೆ. ಎಷ್ಟೊತ್ತಾದರೂ ಹಾಗೆ ನೋಡುತ್ತಾ ಇದ್ದೋಗಬಹುದು ಅನಿಸುವ ತರಹ ಇದೆ. ಆಕೆ ನಾಚಿಕೆ ಪಡುವುದು ಸಹ ಎಷ್ಟೋ ಮುದ್ದಾಗಿ ಇದೆ. ಇದೆಲ್ಲ ಹಾಗೆ ನೋಡುತ್ತಾ ಇದ್ದು ಹೋದನು ವಿನಯ್. ಅಷ್ಟರಲ್ಲಿ ವಂದನಾ ವಿನಯ್ ಭುಜವನ್ನು ತಟ್ಟುತ್ತಾ, ಅಣ್ಣ ಪ್ಲೀಸ್ ಅತ್ತಿಗೆಯನ್ನು ನೋಡಿದ್ದು ಸಾಕು ಬೇಗ ಹೆಸರು ಹೇಳು. ವಿನಯ್ ತಕ್ಷಣವೇ ಎಚ್ಚೆತ್ತುಕೊಂಡು ತನ್ನನ್ನು ತಾನು ಚೇತರಿಸಿಕೊಂಡು, ನಾನೇನು ಹೀಗೆ, ಆಕೆ ಇಷ್ಟು ಸುಂದರವಾಗಿದ್ದರೆ ಮಾತ್ರ ಹೀಗೆ ಆಗಬೇಕಾ ಏನು ಎಂದು ಅಂದುಕೊಂಡು ವಿನಯ್, ನಾನು ಅಂಜಲಿ ಬಂದಿದ್ದೇವೆ. ವಂದನಾ: ಸರಿ ಹೋಗು ಬದುಕಿಸಿದೆ. ಹೇಳದೆ ಹೋದರೆ ಅತ್ತಿಗೆ ಹೆಸರು ಗೊತ್ತಿಲ್ಲವೇನೋ ಅಂದುಕೊಂಡೆ. ಅಲ್ಲಿಂದ ಆರತಿ ತೆಗೆದುಕೊಂಡು ಅವರವರ ರೂಮಿಗೆ ಅವರು ಹೊರಟು ಹೋದರು. ಮತ್ತೆ ಫ್ರೆಶ್ ಆಗಿ ರೆಡಿಯಾಗಿ ಸಾಯಂಕಾಲ ವ್ರತ ಮಾಡುವುದಕ್ಕೆ ಮತ್ತೆ ಒಬ್ಬರ ಪಕ್ಕದಲ್ಲಿ ಒಬ್ಬರು ಕುಳಿತುಕೊಂಡರು. ವಿನಯ್ಗೆ ಮಾತ್ರ ಹಾಗೆ ಪೂಜೆ ಆಗುತ್ತಿದ್ದರೆ ತುಂಬಾ ಬೋರಾಗಿ ನಿದ್ದೆ ಬಂದು ಬಿಟ್ಟಿದೆ. ಹಾಗೆ ವಿಸಿಕ್ಕೊಳ್ಳುತ್ತಾ ಪಕ್ಕಕ್ಕೆ ತಿರುಗಿದನು. ಅಂಜಲಿ ಮಾತ್ರ ಎಷ್ಟೋ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡುತ್ತಿದ್ದಾಳೆ. ಅಷ್ಟೇ ವಿನಯ್ ಮತ್ತೆ ಹಾಗೆ ನೋಡುತ್ತಾ ಇದ್ದು ಹೋದನು. ಮತ್ತೆ ಪುರೋಹಿತರು ಕರೆಯುವ ತನಕ ಈ ಲೋಕಕ್ಕೆ ಬರಲಿಲ್ಲ. ವ್ರತ ಪೂರ್ತಿಯಾದ ಮೇಲೆ ಮತ್ತೆ ಅವರವರ ರೂಮಿನೊಳಗಡೆ ಅವರು ಹೊರಟು ಹೋದರು. ಇನ್ನು ಸ್ವಲ್ಪ ಹೊತ್ತಿಗೆ ವಂದನಾ ಇನ್ನೂ ಸ್ವಲ್ಪ ಜನ ಹೆಂಗಸರು ಅಂಜಲಿಯನ್ನು ತಯಾರಿ ಮಾಡಿ ಹಾಲಿನ ಗ್ಲಾಸನ್ನು ಕೈಗೆ ಕೊಟ್ಟು ರೂಮಿನೊಳಗಡೆ ಕಳುಹಿಸಿ ಬಾಗಿಲು ಹಾಕಿದರು. ರೂಮ್ ಎಲ್ಲ ಕತ್ತಲಾಗಿದೆ. ಎಲ್ಲ ತರಹದ ಹೂವುಗಳು ಸುವಾಸನೆಯಿಂದ ಮತ್ತೇರಿಸುತ್ತಿದೆ. ಅಂಜಲಿಗೆ ಏನು ಮಾಡಬೇಕೋ ಅರ್ಥವಾಗದೆ ಹಾಗೆ ನಿಂತುಕೊಂಡಿದ್ದಾಳೆ. ಸಡನ್ ಆಗಿ ಲೈಟ್ ಆನ್ ಆಗಿದ್ದರಿಂದ ಮುಂದೆ ನೋಡಿದ್ದು. ಅಲ್ಲಿ ಬೆಡ್ ಮೇಲೆ ಕುಳಿತುಕೊಂಡು ಹೂಗಳನ್ನು ಪುಡಿ ಪುಡಿ ಮಾಡುತ್ತಾ ಮುಖ ಬೇಸರ ಮಾಡಿಕೊಂಡಿದ್ದಾನೆ. ತುಂಬಾ ಸುಂದರವಾದ ರೇಷ್ಮೆ ಪಂಚೆ ಶರ್ಟ್, ಸುಂದರವಾದ ಕಣ್ಣುಗಳು, ಮೂಗು, ತುಟಿಗಳು ಹಣೆಯ ಮೇಲೆ ಕಲ್ಯಾಣ ತಿಲಕ, ಕೆನ್ನೆಯ ಮೇಲೆ ದೃಷ್ಟಿ ಚುಕ್ಕೆ, ಕೆನ್ನೆಗಳು ಮಾತ್ರ ತಕ್ಷಣವೇ ಮುತ್ತಿಟ್ಟುಕೊಳ್ಳಬೇಕು ಅನಿಸುವಷ್ಟು ಸ್ಟೈಲಿಶ್ ಆಗಿ ಗಡ್ಡ ಗುಳಿ ಬೀಳುತ್ತಿದ್ದಾವೆ. ಹಾಗೆ ವಿನಯನ್ನು ನೋಡುತ್ತಾ ಮಂತ್ರಮುಗ್ಧಳಾಗಿ ಅಲ್ಲೇ ನಿಂತುಕೊಂಡು ಇದ್ದು ಹೋದಳು. ಆಕೆಯನ್ನು ಗಮನಿಸಿದ ವಿನಯ್ ಬಂದಿರಾ, ಬನ್ನಿ ನಿಮಗೋಸ್ಕರನೇ ಕಾಯುತ್ತಿದ್ದೇನೆ, ಬಂದು ಕುಳಿತುಕೊಳ್ಳಿ ಎಂದರು. ಆ ಮಾತಿಗೆ ಎಚ್ಚೆತ್ತುಕೊಂಡು ನಾಚಿಕೆ ಪಡುತ್ತಾ ಹೋಗಿ ವಿನಯ್ಗೆ ಸ್ವಲ್ಪ ದೂರದಲ್ಲಿ ಕುಳಿತುಕೊಂಡಳು. ವಿನಯ್ ತಕ್ಷಣನೇ ತನ್ನ ಕೈಯಲ್ಲಿದ್ದ ಹಾಲಿನ ಗ್ಲಾಸನ್ನು ತೆಗೆದುಕೊಂಡು ಪಕ್ಕದಲ್ಲಿ ಇಟ್ಟು, ಅಂಜಲಿಯವರೇ, ನನಗೆ ಈ ಮದುವೆ ಇಷ್ಟ ಇಲ್ಲ. ನಾನು ಬೇರೆ ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ. ಅಸಲು ನನ್ನ ಪ್ರಮೇಯನೇ ಇಲ್ಲದೆ ಮದುವೆ ಫಿಕ್ಸ್ ಮಾಡಿ ನಾನು ಬಿಸಿನೆಸ್ ಟ್ರಿಪ್ನಿಂದ ಮನೆಗೆ ಬರುವಷ್ಟರಲ್ಲಿ ತಕ್ಷಣವೇ ಮದುವೆ ಮಾಡಿದರು. ಮನೆಯಲ್ಲಿ ಯಾರೂ ನಾನು ಹೇಳಿದ್ದು ಕೇಳುವ ಪ್ರಯತ್ನ ಸಹ ಮಾಡಲಿಲ್ಲ ಎಂದು ದುಃಖ ಪಡುತ್ತಾ ಹೇಳಿದನು. ಇದೆಲ್ಲ ಹೇಳುತ್ತಿದ್ದ ಹಾಗೆ ಅಂಜಲಿಗೆ ಆಕೆಯ ಹೃದಯ ಒಡೆದು ಹೋದಂತೆ, ಯಾರೋ ತನ್ನ ಹೃದಯವನ್ನು ಹಿಂಡಿದಂತೆ ಆಗುತ್ತಿದೆ. ಒಂದು ಕ್ಷಣ ನರಕದಂತೆ ಅನಿಸಿತು. ಅಷ್ಟೇ, ತಕ್ಷಣವೇ ಕಣ್ಣಿನ ತುಂಬ ನೀರು ತುಂಬಿಕೊಂಡವು. ಅದನ್ನು ಗಮನಿಸಿದ ವಿನಯ್ಗೆ ತಾನೇನೋ ತಪ್ಪು ಮಾಡುತ್ತಿದ್ದಾಗೆ ಅಂಜಲಿಯನ್ನು ಹಾಗೆ ನೋಡಿದ ತಕ್ಷಣ ಹೃದಯದಲ್ಲಿ ಒಂದೇ ಸರಿ ಸಾವಿರ ಬಾಣಗಳು ಚುಚ್ಚಿದಂತೆ ಅನಿಸಿತು. ಅಂಜಲಿ ಹಾಗೆ ಅಳುವುದು ವಿನಯ್ಗೆ ಅಸಲು ಇಷ್ಟ ಆಗಲಿಲ್ಲ. ತಕ್ಷಣವೇ ಅಂಜಲಿ ಬಲಗೈಯನ್ನು ಆತನ ಕೈಯೊಳಗಡೆ ತೆಗೆದುಕೊಂಡು, ಸಾರಿ ಅಂಜಲಿಯವರೇ, ನನ್ನನ್ನು ಕ್ಷಮಿಸಿ. ಮನಸ್ಸಿನಲ್ಲಿ ಒಬ್ಬ ಹುಡುಗಿಯನ್ನು ಇಟ್ಟುಕೊಂಡು ನಿಮಗೆ ಹತ್ತಿರವಾಗಿ ಇಬ್ಬರಿಗೂ ಅನ್ಯಾಯ ಮಾಡಲಾರೆ. ನೀವು ಹಾಗೆ ಅಳಬೇಡಿ. ಅಸಲು ಸ್ವಪ್ನ ಎಲ್ಲಿದ್ದಾಳೋ, ಏನಾಗಿದೆಯೋ ಗೊತ್ತಿದ್ದರೆ ಈ ಮದುವೆ ನಡೆಯುವುದಕ್ಕಿಂತ ಮುಂಚೆನೇ ಇಲ್ಲಿಂದ ನಾನು ಹೊರಟು ಹೋಗುತ್ತಿದ್ದೆ. ನಿಮಗೆ ಇಷ್ಟು ನೋವು ಇರುತ್ತಿರಲಿಲ್ಲ ಎಂದು ಅಂಜಲಿ ಕಣ್ಣುಗಳನ್ನು ತನ್ನ ಕೈಗಳಿಂದ ಒರೆಸುತ್ತಾ ಅಂಜಲಿ ಕಣ್ಣುಗಳು ಕೆಂಡಾಮಂಡಲದಂತೆ ಕೆಂಪಾಗಿರುವ ಕಣ್ಣುಗಳನ್ನು ನೋಡಿ ವಿನಯ್ ಮನಸ್ಸು ತುಂಬಾ ಭಾರವಾಯಿತು. ತಕ್ಷಣವೇ ಆಕೆಯನ್ನು ಹೃದಯಕ್ಕೆ ತಬ್ಬಿಕೊಂಡು ಆಕೆಯನ್ನು ಸಮದಾಯಿಸಬೇಕು ಅನಿಸಿತು. ತಲೆ ತಗ್ಗಿಸಿಕೊಂಡು ಅಂಜಲಿ ಸುತ್ತಲೂ ಕೈ ಹಾಕಲು ಹೋದನು. ತಕ್ಷಣವೇ ಬುದ್ಧಿ ಬೇಡ ತಪ್ಪು ಎಂದು ಸೂಚನೆ ಕೊಟ್ಟಿತು ಮನಸ್ಸು. ತಕ್ಷಣವೇ ಅಲ್ಲಿಂದ ಎದ್ದು, ನೀವೇನು ನೋವು ಪಡಬೇಡಿ, ನಿಮಗೆ ನನಗಿಂತ ಒಳ್ಳೆಯ ಹುಡುಗ ಗಂಡನಾಗಿ ಸಿಗುತ್ತಾನೆ, ಆ ಜವಾಬ್ದಾರಿ ನನ್ನದು ಎಂದು ಅಂಜಲಿ ಕಡೆಗೆ ತಿರುಗಿದನು. ಅಂಜಲಿ ಮಾತ್ರ ಯಾವುದೇ ಚಲನೆ ಇಲ್ಲದೆ ಹಾಗೆ ಕುಳಿತುಕೊಂಡು ದಿಗ್ಭ್ರಮೆಯಾಗಿ ಆತನನ್ನೇ ನೋಡುತ್ತಿದ್ದಾಳೆ. ಆಗ ವಿನಯ್ ಅಂಜಲಿಯವರೇ, ಅಂಜಲಿಯವರೇ ಎಂದು ಮುಖದ ಮುಂದೆ ಕೈ ಆಡಿಸಿದ್ದರಿಂದ ಸ್ವಲ್ಪ ಸಾವರಿಸಿಕೊಂಡು ತನಗೆ ತಾನೇ ಧೈರ್ಯ ತಂದುಕೊಂಡು ಹಿಂದೆ ಬೆಡ್ ಮೇಲೆ ಇದ್ದ ದಿಂಡು ಬೆಡ್ಶೀಟ್ ತೆಗೆದುಕೊಂಡು ಮುಂದೆ ಇದ್ದ ಸೋಫಾ ಹತ್ತಿರಕ್ಕೆ ಹೋದಳು. ನಡೆದಿದ್ದೆಲ್ಲ ನೋಡುತ್ತಿದ್ದ ವಿನಯ್ಗೆ ಏನೂ ಅರ್ಥವಾಗಲಿಲ್ಲ. ವಿನಯ್, ಏನು ಮಾಡುತ್ತಿದ್ದೀರಾ ನೀವು ಅಂಜಲಿಯವರೇ? ಅಂಜಲಿ ನಿದ್ದೆ ಹೋಗೋಣ ಎಂದು ವಿನಯ್: ಮತ್ತೆ ಅಲ್ಲಿಗೆ ಯಾಕೆ ಹೋದಿರಿ, ಇಲ್ಲಿ ಹಾಸಿಗೆ ಇರಬೇಕಾದರೆ? ಅಂಜಲಿ: ಮತ್ತೆ ನೀವೆಲ್ಲಿ ಮಲಗಿಕೊಳ್ಳುತ್ತೀರಾ? ವಿನಯ್: ಅದೇನು? ಇಲ್ಲಿ ಇಷ್ಟು ದೊಡ್ಡ ಹಾಸಿಗೆ ಇರಬೇಕಾದರೆ ಇಬ್ಬರೂ ಇಲ್ಲೇ ಮಲಗಿಕೊಳ್ಳಬಹುದು ಅಂಜಲಿಯವರೇ, ಏನೂ ಆಗುವುದಿಲ್ಲ. ಈ ವಿಷಯದಲ್ಲಿ ನನ್ನನ್ನು ನೀವು ಪೂರ್ತಿಯಾಗಿ ನಂಬಬಹುದು. ಅಂಜಲಿ: ಬೇಡ ರೀ, ನನ್ನ ಸ್ಥಾನ ನನಗೆ ಗೊತ್ತಾದ ಮೇಲೆ ನಾನು ನಿಮಗೆ ಹತ್ತಿರವಿದ್ದು ನನಗೆ ನಾನೇ ನೋವು ಪಡಲಾರೆ. ನನ್ನನ್ನು ಕ್ಷಮಿಸಿ. ಗುಡ್ ನೈಟ್ ಎನ್ನುತ್ತಲೇ ಮಲಗಿಕೊಂಡು ಬೆಡ್ ಶೀಟ್ ಹೊಚ್ಚಿಕೊಂಡು ಕಣ್ಮುಚ್ಚಿಕೊಂಡಳು. ಇದೆಲ್ಲ ನೋಡುತ್ತಿದ್ದ ವಿನಯ್ಗೆ ಮಾತ್ರ ತುಂಬಾ ನೋವು ಕಾಡುತ್ತಾ ಹೃದಯವನ್ನು ಯಾರೋ ಹಿಂಡುತ್ತಿದ್ದ ಹಾಗೆ ತುಂಬಾ ನೋವು ಅನಿಸಿದರೂ ಏನೂ ಮಾಡಲಾರದೆ ನಿಸ್ಸಹಾಯಕನಾಗಿ ಹೋಗಿ ಆತನೂ ಮಲಗಿಕೊಂಡನು. ಮರುದಿನ ಬೆಳಗ್ಗೆ ತುಂಬಾ ಮಂಕಾಗಿ ಅನಿಸುತ್ತಿದ್ದರೂ ಮೂಗಿಗೆ ಮಾತ್ರ ಕಾಫಿಯ ಸುವಾಸನೆ ಬರುತ್ತಿದೆ. ತನ್ನ ಮೇಲೆ ಬೀಳುತ್ತಿದ್ದ ಸೂರ್ಯಕಿರಣಗಳಿಗೆ ಯಾರೋ ಅಡ್ಡ ಬಂದಂತೆ ಕಣ್ಣುಗಳಿಗೆ ಮನಸ್ಸಿಗೆ ಅನಿಸುತ್ತಿದೆ. ಯಾರೋ ತಕ್ಷಣವೇ ನೋಡಬೇಕೆಂದು ಕಣ್ಣುಗಳನ್ನು ಉಜ್ಜಿಕೊಂಡು ನೋಡಿದನು. ಆತನ ನೋಟ ಅಲ್ಲಿ ಇದ್ದವರ ಸೊಂಟದ ಮೇಲೆ ಬಿತ್ತು. ಯಾರೋ ಶಿಲ್ಪಿ ಅಂದವಾಗಿ ಕೆತ್ತಿದಂತೆ ಬಳುಕುವ ಬೆಳ್ಳಿಯಂತೆ ವೈಯಾರವಾಗಿ ಎಷ್ಟೋ ಸುಂದರವಾಗಿದೆ. ಅಷ್ಟರಲ್ಲಿ ಕಿಟಕಿಯ ಕರ್ಟನ್ ಸರಿ ಮಾಡಿ ಹಿಂದಕ್ಕೆ ತಿರುಗಿದಳು ಅಂಜಲಿ. ಅಷ್ಟೇ ಪಟ್ಟನೆ ಎದ್ದು ಕುಳಿತುಕೊಂಡನು ವಿನಯ್. ಅಂಜಲಿ: ಕಾಫಿ ಕುಡಿಯಿರಿ. ವಿನಯ್: thanks ಅಂಜಲಿಯವರೇ. ಅಂಜಲಿ: ವಿನಯವರೇ, ನೀವೇನೂ ಅಂದುಕೊಳ್ಳದೆ ಹೋದರೆ ನಿಮ್ಮನ್ನು ಒಂದು ಮಾತು ಕೇಳಬಹುದಾ ಪ್ಲೀಸ್? ವಿನಯ್ ಕಾಫಿಯನ್ನು ಆಸ್ವಾದಿಸುತ್ತಾ, ಪ್ಲೀಸ್ ಏನ್ರೀ, ಕೇಳ್ರಿ ಪರವಾಗಿಲ್ಲ. ಅಂಜಲಿ: ನನ್ನನ್ನು ನೀವು ಅವರೇ ಎನ್ನುವುದು ಏನೋ ಚೆನ್ನಾಗಿಲ್ಲ. ಯಾರಾದರೂ ಕೇಳಿಸಿಕೊಂಡರೆ ಚೆನ್ನಾಗಿರುವುದಿಲ್ಲ. ಆದರೂ ನನಗೇ ಒಂಥರ ಇದೆ. ಪ್ಲೀಸ್. ನೀವೇನೂ ಅಂದುಕೊಳ್ಳದೆ ಹೋದರೆ ನಾನು ನಿಮ್ಮ ಜೊತೆ ಇದ್ದಷ್ಟು ದಿನ ಅಂಜಲಿ ಎಂದು ಕರೆಯುತ್ತೀರಾ ಪ್ಲೀಸ್? ವಿನಯ್ ಸಣ್ಣಗೆ ಸ್ಮೈಲ್ ಮಾಡಿ, ಸರಿ ರೀ, ನಿಮ್ಮಿಷ್ಟ. ಅಂಜಲಿ thanks ಎಂದು ಅಲ್ಲಿಂದ ಹೋಗುತ್ತಿದ್ದಾಗ ವಿನಯ್, ಕಾಫಿ ತುಂಬಾ ಚೆನ್ನಾಗಿದೆ ಅಂಜಲಿ ಎಂದನು. ಆ ಮಾತು ಕೇಳಿದ ಅಂಜಲಿಗೆ ಆಕೆಯ ಮನಸ್ಸು ಗಾಳಿಯಲ್ಲಿ ತೇಲಿದಂತೆ ಅನಿಸಿತು. ವಿನಯ್ ಕಡೆಗೆ ತಿರುಗಿ ಚಿಕ್ಕದಾಗಿ ಸ್ಮೈಲ್ ಕೊಟ್ಟು ಹೊರಟಳು. ಅಂಜಲಿ ಕಿಚನ್ನಲ್ಲಿ ಇದ್ದಾಗ ಅತ್ತಿಗೆ ಅಮ್ಮ ಕರೆಯುತ್ತಿದ್ದಾಳೆ ಎಂದು ವಂದನಾ ಅಲ್ಲಿಗೆ ಬಂದಳು. ಸರಿ ವಂದನಾ, ಬರುತ್ತಿದ್ದೇನೆ ಎಂದು ಅನ್ನುತ್ತಿದ್ದ ಹಾಗೆ ವಂದನಾ ಬಂದು ಹಿಂದೆಯಿಂದ ಅಂಜಲಿಯನ್ನು ಹಗ್ ಮಾಡಿಕೊಂಡು, ಅತ್ತಿಗೆ ನನ್ನನ್ನು ವಂದು ಎಂದು ಕರೆದರೆ ಸಾಕು, ಅಣ್ಣ ಸಹ ಹಾಗೆ ಕರೆಯುತ್ತಾರೆ ಎಂದು ಕಣ್ಣೊಡೆದಳು. ಅದಕ್ಕೆ ಅಂಜಲಿ ನಗುತ್ತಾ ಸರಿ ನಡಿ ಎಂದು ಮಾಧವಿಯವರ ಹತ್ತಿರಕ್ಕೆ ಹೋದರು. ಆಕೆ ಅಂಜಲಿಯನ್ನು ನೋಡಿ ತಬ್ಬಿಕೊಂಡು ಹಣೆಗೆ ಮುತ್ತು ಕೊಟ್ಟು, ಅಮ್ಮ ಅಂಜಲಿ, ಇವತ್ತು ನೀನು ವಿನಯ್ ದೇವಸ್ಥಾನಕ್ಕೆ ಹೋಗಿ ಹರಕೆ ತೀರಿಸಬೇಕಮ್ಮ ಎಂದರು.
ಸರಿ ಅತ್ತೆ, ನಾನು ಹೋಗಿ ರೆಡಿಯಾಗಿ ಬರುತ್ತೀನಿ ಎಂದು ಅಲ್ಲಿಂದ ರೂಮಿಗೆ ಹೋದಳು ಅಂಜಲಿ. ಅಲ್ಲಿ ಯಾರೂ ಇಲ್ಲದಿದ್ದರಿಂದ ಬೇಗ ರೆಡಿಯಾಗಿ ಕೆಳಗಡೆ ಬಂದಳು. ಆಕೆ ಹಾಗೆ ಬರುವುದು ನೋಡಿ ಹಾಗೆಯೇ ನೋಡುತ್ತಾ ಇದ್ದು ಹೋದನು. ಅಲ್ಲೇ ಸೋಫಾದಲ್ಲಿ ಕುಳಿತುಕೊಂಡ ವಿನಯ್. ಅದು ಗಮನಿಸುತ್ತಿದ್ದ ವಂದನಾ ಬಂದು ವಿನಯ್ ಪಕ್ಕ ಕುಳಿತುಕೊಂಡು ಆತ ಕೈಯನ್ನು ಹಿಡಿದುಕೊಂಡು ಗಟ್ಟಿಯಾಗಿ ಗಿಚ್ಚಿದಳು. ತಕ್ಷಣನೇ ರಾಕ್ಷಸಿ, ಏನ್ ಮಾಡುತ್ತಿದ್ದೀಯಾ? ವಂದನಾ ಇಲ್ಲದಿದ್ದರೆ ಏನೋ ಆತರ ದೃಷ್ಟಿ ತಗುಲುವ ಹಾಗೆ ನೋಡುತ್ತಿದ್ದೀಯಾ ಅತ್ತಿಗೆಯನ್ನು? ವಿನಯ್ ಅದೇನಿಲ್ಲ ಬಿಡೇ ಎಂದು ತಲೆ ಮೇಲೆ ಒಂದು ಬಿಟ್ಟನು. ವಂದನಾ ಅಣ್ಣಾ ಅಷ್ಟರಲ್ಲಿ ಅಲ್ಲಿಗೆ ಬಂದಳು ಅಂಜಲಿ. ಆಕೆಯನ್ನು ನೋಡಿ ಹೋಗೋಣ ಅಂಜಲಿ ಎಂದು ಇಬ್ಬರೂ ಹೋದರು. ಕಾರಿನಲ್ಲಿ ಇಬ್ಬರು ಇದ್ದರೂ ನಿಶಬ್ದವಾಗಿತ್ತು. ಹೊರಟು 10 ನಿಮಿಷ ಆಗುತ್ತಿದೆ, ಆದರೆ ಯಾರೂ ಏನೂ ಮಾತನಾಡುತ್ತಿಲ್ಲ. ಅಂಜಲಿ ಮಾತನಾಡಿದರೆ ಮಾತನಾಡಬಹುದು ಎಂದು ಡ್ರೈವಿಂಗ್ ಮಾಡುತ್ತಾ ಅಂಜಲಿ ಕಡೆಗೆ ತಿರುಗಿದನು. ಅಷ್ಟರಲ್ಲಿ ಅಂಜಲಿ ವಿನಯವರೇ ಎಂದು ಗಟ್ಟಿಯಾಗಿ ಕಿರುಚಿದಳು ಮುಂದಕ್ಕೆ ನೋಡುತ್ತಾ. ಅಷ್ಟೇ, ತಕ್ಷಣವೇ ಬ್ರೇಕ್ ಮೇಲೆ ಕಾಲು ಇಟ್ಟು ಕಾರು ನಿಲ್ಲಿಸಿದನು. ಗಾಬರಿಯಾಗಿ ವಿನಯ್ ಏನಾಯಿತು ಅಂಜಲಿ, ಯಾಕೆ ಹಾಗೆ ಕಿರುಚಿದೆ? ನೀನು ಚೆನ್ನಾಗಿದೀಯಾ ಅಲ್ವಾ ಎಂದು ಆಕೆಯ ಕಡೆಗೆ ನೋಡುವಷ್ಟರಲ್ಲಿ ಅಂಜಲಿ ಹೊರಗಡೆ ನೋಡುವುದನ್ನು ನೋಡಿ ಅರ್ಥವಾಯಿತು ಕಾರ್ ಸೈಡಿಗೆ ಹೊರಟು ಹೋಗಿದೆ ಎಂದು. ಸ್ವಲ್ಪದರಲ್ಲಿ ಮರಕ್ಕೆ ಡಿಕ್ಕಿ ಹೊಡೆಯುತ್ತಿತ್ತು. ಒಂದು ಸಾರಿ ಕಣ್ಮುಚ್ಚಿಕೊಂಡು ಗಟ್ಟಿಯಾಗಿ ಉಸಿರಾಡಿ ಸಾರಿ ಅಂಜಲಿ, ಏನೋ ಆಲೋಚಿಸುತ್ತಾ ನೋಡಿಕೊಳ್ಳಲಿಲ್ಲ ಎಂದು ಸಮಜಾಯಿಷಿ ಕೊಟ್ಟುಕೊಂಡನು. ಅಂಜಲಿ ಶಾಕ್ ಇಂದ ಹೊರಬಂದು ನೆಮ್ಮದಿಯಾಗಿ ಉಸಿರು ತೆಗೆದುಕೊಂಡು ನಿಮ್ಮ ನೋವು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಆದರೆ ಕಾರ್ ಡ್ರೈವಿಂಗ್ ಮಾಡುತ್ತಿದ್ದಾಗ ತುಂಬಾ ಜಾಗರೂಕತೆಯಿಂದ ಇರಬೇಕು ಅಲ್ವಾ? ಆದರೂ ನೀವು ಒಂದು ಬಾರಿ ಕಾರಿಂದ ಇಳಿಯಿರಿ ಎಂದು ಆಕೆ ಸಹ ಕಾರಿಂದ ಕೆಳಕ್ಕೆ ಇಳಿದಳು. ಅಂಜಲಿ ಹೇಳಿದ್ದು ಕೇಳುತ್ತಲೇ ಆತನನ್ನು ಯಾಕೆ ಹೊರಗಡೆ ಬಾ ಎಂದಳು ಅರ್ಥವಾಗದೆ ಆತ ಕಾರಿನಿಂದ ಹೊರಗಡೆ ಬಂದನು. ಅಂಜಲಿ ವಿನಯ್ ಹತ್ತಿರಕ್ಕೆ ಬಂದು ನೀವು ಹೋಗಿ ಆ ಕಡೆ ಕುಳಿತುಕೊಳ್ಳಿ, ನಾನು ಡ್ರೈವಿಂಗ್ ಮಾಡುತ್ತೇನೆ ಎಂದು ಹೇಳಿದಳು. ಆ ಮಾತು ಕೇಳಿದ ತಕ್ಷಣ ಆಶ್ಚರ್ಯದಿಂದ ನೋಡಿದನು ವಿನಯ್. ಅಷ್ಟರಲ್ಲಿ ಅಂಜಲಿ ವಿನಯ್ ಮುಖದ ಮುಂದೆ ಕೈ ಆಡಿಸುತ್ತಾ ಹೋಗಿ ಕುಳಿತುಕೊಳ್ಳಿ ಎಂದು ಹೇಳುತ್ತಿದ್ದ ಹಾಗೆ ವಿನಯ್ ಹೋಗಿ ಕುಳಿತುಕೊಂಡನು. ಹಾಗೆ ಅಂಜಲಿ ಡ್ರೈವಿಂಗ್ ಮಾಡುತ್ತಿರುವ ಅಷ್ಟು ಹೊತ್ತು ಆಕೆಯ ಕಡೆಗೆಯೇ ನೋಡುತ್ತಾ ಕುಳಿತುಕೊಂಡನು ಆಶ್ಚರ್ಯವಾಗಿ. ಸಡನ್ ಆಗಿ ಕಾರು ನಿಂತಿತು. ಆಗಲೇ ಶಾಕ್ನಿಂದ ಹೊರಬಂದು ಯಾಕೆ ಅಂಜಲಿ ಕಾರು ನಿಲ್ಲಿಸಿದೆ, ಏನಾಯಿತು ಎಂದನು ವಿನಯ್. ಅಂಜಲಿ ಕಾರು ಇಳಿಯುತ್ತಾ ದೇವಸ್ಥಾನ ಬಂದಿದೆ ಇಳಿಯಿರಿ. ವಿನಯ್ ಓಹೋ ಸಾರಿ ಗಮನಿಸಲಿಲ್ಲ. ಅಂಜಲಿ ನಿಮ್ಮ ಬಾಧೆ ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಆದರೆ ಅಷ್ಟೊಂದು ಬಾಧೆ ಪಡುತ್ತಾ ನೀವು ಏನು ಮಾಡುತ್ತಿದ್ದೀರಾ? ಮರೆತು ಹೋಗುವ ಹಾಗೆ ಆಲೋಚಿಸುತ್ತಾ ಇರುವುದು ಒಳ್ಳೆಯದಲ್ಲ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ವಿನಯ್ ಇಲ್ಲ ಅಂಜಲಿ, ನಾನೇನು ಬಾಧೆ ಬೀಳುತ್ತಿಲ್ಲ. ನಿನ್ನ ಬಗ್ಗೆನೇ ಆಲೋಚಿಸುತ್ತಾ ನಾನೇ ಎಲ್ಲಿದ್ದೀನೋ ಮರೆತು ಹೋದೆ. ಅಂಜಲಿ ಕಣ್ಣು ದೊಡ್ಡದಾಗಿ ಮಾಡಿಕೊಂಡು ವಿನಯ್ ಅನ್ನು ನೋಡುತ್ತಾ ಏನ್ರೀ ನನ್ನ ಬಗ್ಗೆ ಅಷ್ಟೊಂದು ಏನು ಆಲೋಚನೆ ಮಾಡುತ್ತಿದ್ದೀರಾ? ವಿನಯ್ ನಿನಗೆ ಡ್ರೈವಿಂಗ್ ಬರುತ್ತಾ? ಅಂಜಲಿ ತುಂಬಾ ಚೆನ್ನಾಗಿ ಬರುತ್ತದೆ. ಆದರೂ ಅದರಲ್ಲಿ ಆಶ್ಚರ್ಯವಾಗಿ ಆಲೋಚನೆ ಮಾಡುವುದಕ್ಕೆ ಏನಿದೆ? ಈ ದಿನಗಳಲ್ಲಿ ಹುಡುಗಿಯರು ಸಹ ಎಲ್ಲದರಲ್ಲೂ ಮುಂದಿರುತ್ತಾರೆ ಅಲ್ವಾ? ವಿನಯ್ ಹೌದು, ಆದರೆ ನಿನ್ನನ್ನು ನೋಡುತ್ತಿದ್ದರೆ ತುಂಬಾ ಸೌಮ್ಯವಾಗಿ ಸುಕುಮಾರವಾಗಿ ಇದ್ದೀಯಾ. ನಿನಗೆ ಡ್ರೈವಿಂಗ್ ಬರುತ್ತದೆ ಎಂದು ಅಸಲು ಎಕ್ಸ್ಪೆಕ್ಟ್ ಮಾಡಲಿಲ್ಲ. But really I am impressed ಎಂದು ಎಕ್ಸೈಟ್ ಆಗುತ್ತಾ ಹೇಳಿದನು. ಅಂಜಲಿ ಸಂತೋಷ ಪಡುತ್ತಾ ಸರಿ ನಡೆಯಿರಿ, ಮೊದಲೇ ಬ್ರೇಕ್ ಫಾಸ್ಟ್ ಮಾಡಲಿಲ್ಲ, ಮತ್ತೆ ಲೇಟ್ ಮಾಡಿದರೆ ಹಸಿವಿಗೆ ಇರಲಾರೆರು, ನಡೆಯಿರಿ. ವಿನಯ್ ಆಶ್ಚರ್ಯವಾಗಿ ನಾನು ಹಸಿವನ್ನು ತಡೆಯಲಾರೆ ಎಂದು ನಿನಗೇಗೆ ಗೊತ್ತು ಅಂಜಲಿ? ವಿನಯ್ ಕೇಳಿದ ಪ್ರಶ್ನೆಗೆ ಗಾಬರಿಯಾಗಿ ಮಾತುಗಳನ್ನು ತೊದಲುತ್ತಾ ಅದು ಅದು ನಮ್ಮ ಅತ್ತೆ ಹೇಳಿದರು. ವಿನಯ್ ಓಹೋ ಹೌದಾ, ಸರಿ ನಡೆ ಎಂದು ಇಬ್ಬರು ಹೋಗಿ ಹರಕೆ ತೀರಿಸಿಕೊಂಡು ಮತ್ತೆ ಮನೆಗೆ ಬಂದರು. ಬಂದ ತಕ್ಷಣ ವಿನಯ್ ಮಾತ್ರ ಬ್ರೇಕ್ ಫಾಸ್ಟ್ ತಿಂದನು. ತಿನ್ನುತ್ತಲೇ. ಅಮ್ಮ ಇವತ್ತು ಟಿಫನ್ ತುಂಬಾ ಚೆನ್ನಾಗಿದೆ ಎಂದು ಲೊಟ್ಟೆ ಹಾಕುತ್ತಾ ತಿನ್ನುತ್ತಿದ್ದಾನೆ. ಆಗಲೇ ಕಿಚನ್ನಿಂದ ಹೊರಗಡೆ ಬಂದ ಅಂಜಲಿ ಅದನ್ನು ಕೇಳಿ ತುಂಬಾ ಸಂಭ್ರಮಪಟ್ಟಳು. ಅದಕ್ಕೆ ಮಾಧವಿಯವರು ನಾನು ಎದ್ದೇಳುವುದರ ಒಳಗೆ ನನಗಿಂತ ಮುಂಚೆನೇ ಎದ್ದು ಪೂಜೆ ಮಾಡಿ ಇವೆಲ್ಲ ಅಂಜಲಿ ಮಾಡಿದ್ದಾಳೆ. ನಿಜವಾಗಿಯೂ ಈ ದಿನಗಳಲ್ಲಿ ಸಹ ಇಂತಹ ಹೆಣ್ಣು ಮಕ್ಕಳು ಸಿಗುವುದು ಕಡಿಮೆ. ಆಕೆ ಈ ಮನೆ ಸೊಸೆಯಾಗಿದ್ದು ನಮ್ಮ ಅದೃಷ್ಟ ಎಂದು ಸಂತೋಷದಿಂದ ಹೇಳಿದರು. ಆ ಮಾತು ವಿನಯ್ಗೆ ಯಾಕೋ ತುಂಬಾ ಚೆನ್ನಾಗಿ ಇಷ್ಟವಾಯಿತು. ಮನಸ್ಸಿಗೆ ತಾಕಿತು. ಎಷ್ಟೋ ಹಾಯಾಗಿ ಅನಿಸಿತು. ಅಷ್ಟರಲ್ಲಿ ಅಂಜಲಿ ಅಲ್ಲಿಗೆ ಬರುವುದನ್ನು ನೋಡಿ ವಿನಯ್ ಅಂಜಲಿ ಟಿಫನ್ ತುಂಬಾ ಚೆನ್ನಾಗಿದೆ, ಬಾ ನೀನು ಸಹ ಕುಳಿತುಕೋ, ನೀನು ಏನೂ ತಿನ್ನಿಲ್ಲ ಅಲ್ವಾ ಎಂದು ಆತನ ಪಕ್ಕ ಇದ್ದ ಚೇರನ್ನು ಹೊರಗಡೆ ತೆಗೆದರು. ಅಂಜಲಿ ಇಲ್ಲ ರೀ, ನಾನು ಇವತ್ತು ಉಪವಾಸ, ಸಾಯಂಕಾಲದ ತನಕ ಏನೂ ತಿನ್ನುವುದಿಲ್ಲ. ನೀವು ತಿನ್ನಿ ಎಂದು ವಿನಯ್ಗೆ ಬಡಿಸಿದಳು. ವಿನಯ್ ಏನು? ಮತ್ತೆ ದೇವಸ್ಥಾನದ ಸುತ್ತ ಅಷ್ಟೊಂದು ಪ್ರದಕ್ಷಿಣೆಗಳು ಯಾಕೆ ಹಾಕಿದೆ? ಆದರೂ ಸಾಯಂಕಾಲದ ತನಕ ನೀನು ಇರಲಾರೆ ಅಂಜಲಿ, ಪ್ಲೀಸ್ ನನ್ನ ಮಾತು ಕೇಳು, ಸ್ವಲ್ಪ ತಿನ್ನು ಅಂಜಲಿ ಚಿರುನಗೆಯಿಂದ ನನಗೇನೂ ಆಗುವುದಿಲ್ಲ, ನೀವು ಟೆನ್ಷನ್ ಬೀಳಬೇಡಿ. ಇದೆಲ್ಲ ನನ್ನ ಹರಕೆಯಲ್ಲಿ ಒಂದು ಭಾಗ, ಇದು ನಾನು ತಪ್ಪದೆ ಪೂರ್ತಿ ಮಾಡಬೇಕು. ವಿನಯ್ ಅಷ್ಟು ದೊಡ್ಡದಾಗಿ ಏನು ಹರಕೆ ಹೊತ್ತುಕೊಂಡೆ ಅಂಜಲಿ? ಅಂಜಲಿ ಆ ದೇವರನ್ನು ಒಂದು ಕೊಡು ಎಂದು 5 ವರ್ಷದಿಂದ ಕೇಳುತ್ತಿದ್ದೆ. ಅದು ಈಗ ನನ್ನ ಸ್ವಂತ ಮಾಡಿದ್ದಾರೆ ಆ ದೇವರು. ಮತ್ತೆ ಹಾಗಿದ್ದ ಮೇಲೆ ದೇವರಿಗೆ ಮಾತು ಕೊಟ್ಟ ಹರಕೆ ಸಹ ತೀರಿಸಬೇಕಲ್ವಾ? ವಿನಯ್ ಹೌದು, ನಿನ್ನ ಇಷ್ಟ.
ಆದರೆ ಹುಷಾರು ಎನ್ನುತ್ತಲೇ ಯಾಕೋ ಅಂಜಲಿ ಮೇಲೆ ಏನೋ ಒಂದು ರೀತಿಯ ಅಭಿಮಾನ, ಇಷ್ಟ ಜಾಗ್ರತೆ ಏರ್ಪಡಿದೆ. ಹಾಗೆ ದಿನವೆಲ್ಲ ಕಳೆದು ಹೋಯಿತು. ಮತ್ತೆ ಡೈನಿಂಗ್ ಟೇಬಲ್ ಹತ್ತಿರ ಕಾಣಿಸಿದಳು ಅಂಜಲಿ ವಿನಯ್ಗೆ. ಆವಾಗಲೂ ಸಹ ಎಲ್ಲರಿಗೂ ಬಡಿಸುತ್ತಿದ್ದಾಳೆ. ಆದರೆ ಆಕೆ ಮಾತ್ರ ತಿನ್ನುತ್ತಿಲ್ಲ. ಆದ್ದರಿಂದ ವಿನಯ್ ಸ್ವಲ್ಪ ಗಟ್ಟಿಯಾಗಿ, ಅಂಜಲಿ ಎಲ್ಲರೂ ಇಲ್ಲೇ ಇದ್ದೀವಿ ಅಲ್ವಾ, ನೀನು ಸಹ ಕುಳಿತುಕೋ, ಮೊದಲೇ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಎಂದನು. ತಕ್ಷಣವೇ ಮಾಧವಿಯವರು, ವಿನಯ್ ತಂದೆಯವರಾದ ಭಾಸ್ಕರ್ ಅವರು ಹೌದಮ್ಮ ಬಾ ಕುಳಿತುಕೋ ಎಂದರು. ಅದಕ್ಕೆ ಅಂಜಲಿ ಸರಿ ಎಂದು ಅಲ್ಲೇ ವಿನಯ್ ಪಕ್ಕನೇ ಕುರ್ಚಿಯನ್ನು ತೆಗೆದುಕೊಂಡು ತಿನ್ನಲು ಶುರು ಮಾಡಿದಳು. ಪ್ಲೇಟಲ್ಲಿ ಇಟ್ಟುಕೊಂಡಿದ್ದು ಸ್ವಲ್ಪವೇ ಆದರೂ ಆಕೆ ತಿನ್ನುವ ವಿಧಾನ ತುಂಬಾ ಚೆನ್ನಾಗಿ ಇಷ್ಟವಾಯಿತು ವಿನಯ್ಗೆ. ಒಂದು ಅಗಳು ಸಹ ಬಿಡದೆ ತುಂಬಾ ಚೆನ್ನಾಗಿ ತಿನ್ನುತ್ತಿದ್ದಾಳೆ. ಲಾಸ್ಟ್ನಲ್ಲಿ ಊಟಕ್ಕೆ ಕುಳಿತರೂ ಎಲ್ಲರಿಗಿಂತ ಮುಂಚೆನೇ ತಿಂದು ಬಿಟ್ಟಳು. ವಿನಯ್ ಮಾತ್ರ ಆಕೆಯನ್ನು ನೋಡುತ್ತಾ ತಿನ್ನುವುದೇ ಮರೆತು ಹೋದನು. ಅದನ್ನು ಗಮನಿಸಿದ ವಂದನಾ ಟೇಬಲ್ ಕೆಳಗಡೆಯಿಂದ ವಿನಯ್ ಕಾಲನ್ನು ತುಳಿದಳು. ನೋವಿನಿಂದ ಕಿರುಚಲು ಹೋದರೆ ವಿನಯ್ ಕಡೆಗೆ ನೋಡಿ ಉಶ್ ಉಶ್ ಎಂದು ಬಾಯಿಗೆ ಅಡ್ಡವಾಗಿ ಕೈಯಿಟ್ಟು ತಿನ್ನು ಎಂದು ಕೈಯಿಂದ ಸನ್ನೆ ಮಾಡಿದಳು ವಂದನಾ. ತಕ್ಷಣವೇ ವಿನಯ್ಗೆ ಆತ ಮಾಡಿದ ಕೆಲಸ ಅರ್ಥವಾಗಿ ಸೈಲೆಂಟ್ ಆಗಿ ಹೋದನು. ಏನೂ ಮಾತನಾಡದೆ ತಿಂದು ಹೊರಟು ಹೋದನು. ವಿನಯ್ ತನ್ನ ರೂಮಿಗೆ ಹೋಗುವಷ್ಟರಲ್ಲಿ ಅಂಜಲಿ ಬಾಲ್ಕನಿಯಲ್ಲಿ ನಿಂತುಕೊಂಡು ಮೇಲಕ್ಕೆ ನೋಡುತ್ತಿದ್ದಾಳೆ. ಹಾಗೆ ನೋಡುತ್ತಲೇ ಬಂದು ಅಂಜಲಿ ಪಕ್ಕ ನಿಂತುಕೊಂಡು ವಿನಯ್, ಯಾಕೆ ಅಂಜಲಿ, ನಿಮ್ಮ ತಂದೆ ತಾಯಿ ನೆನಪಾದರಾ? ಯಾಕೆ ನೋವಲ್ಲಿ ಇದ್ದೀಯಾ? ಅಂಜಲಿ ತನ್ನ ಆಲೋಚನೆಯಿಂದ ಹೊರಗಡೆ ಬಂದು ಇಲ್ಲ ರೀ, ಏನೂ ಇಲ್ಲ ಎಂದು ಮತ್ತೆ ರೂಮಿನೊಳಗಡೆ ಹೋಗುತ್ತಿದ್ದ ತನ್ನ ಕಣ್ಣಿನಿಂದ ಒಂದು ಹನಿ ಕಣ್ಣೀರು ಪಕ್ಕದಲ್ಲೇ ಇದ್ದ ವಿನಯ್ ಕೈ ಮೇಲೆ ಬಿತ್ತು. ಆ ಕಣ್ಣೀರಿನ ಹನಿ ವಿನಯ್ಗೆ ತಾಕುವಷ್ಟರಲ್ಲಿ ಮೈಯೆಲ್ಲ ಬೆಚ್ಚಗೆ ಅನಿಸಿತು. ಮನಸ್ಸೆಲ್ಲ ಹಿಂಡುತ್ತಿದ್ದ ಹಾಗೆ ತುಂಬಾ ಬಾಧೆ ಅನಿಸಿತು. ಯಾಕೋ ಅಂಜಲಿ ಬಾಧೆ ಪಡುತ್ತಿದ್ದಾಳೆ ಎಂದು ಅರ್ಥವಾಯಿತು ವಿನಯ್ಗೆ. ಆತ ಸಹ ಮತ್ತೆ ರೂಮಿನೊಳಗಡೆ ಬರುವಷ್ಟರಲ್ಲಿ ಅಂಜಲಿ ಸೋಫಾದಲ್ಲಿ ನಿದ್ದೆ ಹೋಗಿದ್ದಾಳೆ. ನಿದ್ದೆ ಹೋಗುತ್ತಿದ್ದ ಅಂಜಲಿಯನ್ನು ನೋಡಿದರೆ ಎಷ್ಟೋ ಸುಂದರವಾಗಿ, ಮಗುವಿನಂತೆ ತುಂಬಾ ಮುದ್ದಾಗಿ, ಆ ಮುಖದಲ್ಲಿ ಎಂತಹುದೇ ಕಲ್ಮಶವಿಲ್ಲದಂತೆ ಅನಿಸಿತು ವಿನಯ್ ಮನಸ್ಸಿಗೆ. ಅಲ್ಲಿಂದ ಹಾಗೆ ನೋಡುತ್ತಾ ಹೋಗಿ ಆತ ಸಹ ಮಲಗಿಕೊಂಡನು. ಹಾಗೆ ದಿನಗಳು ಕಳೆದು ಹೋಗುತ್ತಿದ್ದಾವೆ. ವಿನಯ್ಗೆ ಮಾತ್ರ ಅಂಜಲಿ ಮೇಲೆ ಗೌರವ, ಅಭಿಮಾನ, ಇಷ್ಟ ಏರ್ಪಟ್ಟಿದ್ದು ಈ ಫೀಲಿಂಗ್ ಏನೋ ಆತನಿಗೆ ಸಹ ಅರ್ಥವಾಗಲಿಲ್ಲ. ಅಂಜಲಿ ಮನೆಯಲ್ಲಿ ಎಲ್ಲರಿಗೂ ಹೊಂದಿಕೊಂಡಳು. ಮನೆಯಲ್ಲಿ ಎಲ್ಲ ಕೆಲಸಗಳು ಆಕೆಯೇ ಮಾಡುತ್ತಿದ್ದಾಳೆ. ಎಲ್ಲರೂ ಆಕೆಯನ್ನು ತುಂಬಾ ಹಚ್ಚಿಕೊಂಡು ಬಿಟ್ಟಿದ್ದಾರೆ. ಇನ್ನು ವಿನಯ್ ಆದರೆ ಅಂಜಲಿ ತವರು ಮನೆಗೆ ಹೋದರೂ ಸಾಯಂಕಾಲಕ್ಕೆ ಕರೆದುಕೊಂಡು ಬಂದು ಬಿಡುತ್ತಿದ್ದನು. ಹಾಗೆ ಒಂದು ದಿನ ಅಂಜಲಿಯನ್ನು ಕರೆದುಕೊಂಡು ಒಂದು ರೆಸ್ಟೋರೆಂಟ್ಗೆ ಲಂಚ್ಗೆ ಹೋದನು ವಿನಯ್.
ಫುಡ್ ಆರ್ಡರ್ ಮಾಡಿ ಎದುರು ನೋಡುತ್ತಿದ್ದ ವಿನಯ್ ಕಣ್ಣು ಸಡನ್ನಾಗಿ ಕೆಂಪಾದವು. ಮುಷ್ಟಿ ಬಿಗಿದನು. ನರಗಳು ಉಬ್ಬುತ್ತಿದ್ದಾವೆ. ಇದೆಲ್ಲ ಗಮನಿಸಿದ ಅಂಜಲಿ ಗಾಬರಿ ಪಡುತ್ತಾ ಏನಾಯಿತು ರೀ, ಯಾಕೆ ಹೀಗೆ, ಏನಾಗುತ್ತಿದೆ ಎಂದು ಗಾಬರಿಯಿಂದ ವಿನಯ್ ನೋಡುತ್ತಿದ್ದ ಕಡೆಗೆ ನೋಡಿದಳು ಅಷ್ಟೇ ವಿಷಯ ಅರ್ಥವಾಯಿತು ಅಂಜಲಿಗೆ. ತಕ್ಷಣವೇ ವಿನಯ್ ಇದ್ದ ಜಾಗದಿಂದ ಒಂದೇ ಸಾರಿ ಮೇಲಕ್ಕೆದ್ದು ಅಂಜಲಿ ಕೈಯನ್ನು ಹಿಡಿದುಕೊಂಡು ಮನೆಗೆ ಕರೆದುಕೊಂಡು ಹೊರಟು ಹೋದನು. ತನ್ನ ರೂಮಿನಲ್ಲಿ ಬೆಡ್ ಮೇಲೆ ಕುಳಿತುಕೊಂಡು ಕೆಂಪಾಗಿರುವ ಕಣ್ಣಿನಿಂದ ಕಣ್ಣೀರನ್ನು ಹೊರಗಡೆ ಬರಲಿಸದೆ ಎರಡು ಕೈಗಳನ್ನು ಮುಷ್ಟಿ ಬಿಗಿದು ಹಾಗೆ ಕುಳಿತುಕೊಂಡಿದ್ದಾನೆ. ಇದೆಲ್ಲ ಡೋರ್ ಹತ್ತಿರ ನಿಂತುಕೊಂಡು ನೋಡುತ್ತಿದ್ದ ಅಂಜಲಿ ವಿನಯ್ ಹತ್ತಿರಕ್ಕೆ ಬಂದು ಆತನ ಪಕ್ಕ ಕುಳಿತುಕೊಂಡು ನೋವನ್ನು ಬಚ್ಚಿಟ್ಟುಕೊಂಡರೆ ಕಡಿಮೆಯಾಗುವುದಿಲ್ಲ, ನಿಮಗೆ ನಾನಿದ್ದೀನಿ, ಎಲ್ಲ ನೋವು ಭಾರ ಇಳಿಯುವ ತನಕ ಅತ್ತು ಬಿಡಿ ಎಂದು ಪೂರ್ತಿ ಮಾಡುವುದಕ್ಕಿಂತ ಮುಂಚೆನೇ ಅಂಜಲಿಯನ್ನು ಗಟ್ಟಿಯಾಗಿ ತಬ್ಬಿಕೊಂಡು ತನ್ನ ಹೃದಯದಿಂದ ಭಾರ ಇಳಿಯುವ ತನಕ ಅತ್ತು ತಕ್ಷಣನೇ ಅಂಜಲಿ ಮಡಿಲಲ್ಲಿ ತಲೆಯಿಟ್ಟು ಮಲಗಿಕೊಂಡು ಅಂಜಲಿ ಕೈಯನ್ನು ತೆಗೆದುಕೊಂಡು ವಿನಯ್ ತನ್ನ ತಲೆಯ ಮೇಲೆ ಇಟ್ಟುಕೊಂಡು ಎಷ್ಟೊಂದು ನಂಬಿದ್ದೆ ಅಂಜಲಿ ಅಸಲು ಸ್ವಪ್ನ ಯಾರ ಜೊತೆ ಇದ್ದರೂ ಸಹ ಯಾವಾಗಲೂ ಅನುಮಾನಿಸಬೇಕು ಎಂಬ ಆಲೋಚನೆ ಸಹ ಬರಲಿಲ್ಲ. ಅಂತಹದು ಎಲ್ಲರ ಮುಂದೆ ಯಾರಿಗೋ ಮುತ್ತು ಕೊಡುವುದನ್ನು ನೋಡಿದಾಗ ತಡೆದುಕೊಳ್ಳಲು ಆಗಲಿಲ್ಲ. ಅಂತವಳ ಬಗ್ಗೆ ಆಲೋಚಿಸುತ್ತಾ ನಾನು ನನ್ನ ಲೈಫನ್ನು ಸ್ಪಾಯಿಲ್ ಮಾಡಿಕೊಳ್ಳುತ್ತಿದ್ದೇನೆ. ವಿನಯನ್ನು ತನ್ನ ಮಡಿಲಿಂದ ಮೇಲಕ್ಕೆ ಎಬ್ಬಿಸಿ ಕಣ್ಣುಗಳನ್ನು ಒರೆಸಿ ಈಗಲೇ ಬರುತ್ತೇನೆ, ಇಲ್ಲೇ ಇರಿ ಎಂದು ಹೊರಗಡೆ ಹೋದಳು ಅಂಜಲಿ. ವಿನಯ್ಗೆ ಮಾತ್ರ ಏನೂ ಅರ್ಥವಾಗಲಿಲ್ಲ. ಹಾಗೆ ನೋಡುತ್ತಿದ್ದಂತೆ ಅಂಜಲಿ ಒಂದು ಟ್ರೇ ತೆಗೆದುಕೊಂಡು ರೂಮಿನೊಳಗಡೆ ಬಂದಳು. ಆ ಟ್ರೇನಲ್ಲಿ ಒಂದು ಪ್ಲೇಟಿನಲ್ಲಿ ಊಟ, ಒಂದು ಗ್ಲಾಸಿನಲ್ಲಿ ನೀರು ಇದೆ. ವಿನಯ್ ಪಕ್ಕದಲ್ಲಿ ಕುಳಿತುಕೊಂಡು ಪ್ಲೇಟನ್ನು ಕೈಗೆ ತೆಗೆದುಕೊಂಡು ವಿನಯ್ಗೆ ತಿನ್ನಿಸುವುದಕ್ಕೆ ಶುರು ಮಾಡಿದಳು ಅಂಜಲಿ. ಹಾಗೆ ಆಕೆ ತಿನ್ನಿಸುವ ಹೊತ್ತಿಗೆ ಇಲ್ಲಿಯವರೆಗೂ ನಡೆದ ವಿಷಯವೆಲ್ಲ ಮರೆತು ಹೋಗಿ ಎಷ್ಟೋ ಸಂತೋಷದಿಂದ ತಿಂದನು ವಿನಯ್. ತಿನ್ನಿಸಿದ್ದು ಆದ ಮೇಲೆ ಕೈ ತೊಳೆದುಕೊಂಡು ಬಂದು ಮತ್ತೆ ಪಕ್ಕದಲ್ಲೇ ಕುಳಿತುಕೊಂಡಳು ಅಂಜಲಿ. ಅಂಜಲಿ ವಿನಯ್ಯನ್ನು ನೋಡುತ್ತಾ ನಿಮಗೆ ಇಲ್ಲಿಯ ತನಕ ಗೊತ್ತಿಲ್ಲದ ಒಂದು ವಿಷಯ ಹೇಳಬೇಕು.
ವಿನಯ್ ಆಶ್ಚರ್ಯವಾಗಿ ಏನು ಅಂಜಲಿ? ಅಂಜಲಿ ನಾನು ಒಬ್ಬ ಹುಡುಗನನ್ನು ಪ್ರೀತಿಸಿದೆ. ಎಷ್ಟೊಂದು ಅಂದರೆ ಆತನಿಗೋಸ್ಕರ ಜೀವನ ಪೂರ್ತಿ ಎದುರು ನೋಡುವಷ್ಟು. ಆತನಿಗೋಸ್ಕರನೇ ನನ್ನ ಹೃದಯ ಒಡೆದುಕೊಳ್ಳುತ್ತಿದೆಯೇನೋ ಅನ್ನುವಷ್ಟು. ಆತ ಇಲ್ಲದಿದ್ದರೆ ನಾನು ಇಲ್ಲವೇನೋ ಅನ್ನುವಷ್ಟು.
ವಿನಯ್ ಶಾಕ್ನಲ್ಲಿ ಏನು? ಅಂಜಲಿ: ನಾನು ಆತನನ್ನು ಫಸ್ಟ್ ಟೈಮ್ ಕಾಲೇಜಿನಲ್ಲಿ ಯಾರನ್ನೋ ರಾಗಿಂಗ್ ಮಾಡುತ್ತಿದ್ದ ಅವರ ಫ್ರೆಂಡ್ಸನ್ನು ಬೇಡ ಎಂದು ವಾದಿಸುತ್ತಿದ್ದವನನ್ನು ನೋಡಿದೆ ಅಷ್ಟೇ. ನೋಡಿದ ತಕ್ಷಣನೇ ತುಂಬಾ ಇಷ್ಟವಾದನು. ಯಾಕೆ ಎನ್ನುವುದು ನನಗೆ ಸಹ ಅರ್ಥವಾಗಲಿಲ್ಲ.
ಹಾಗೆ ಆತನ ಮೇಲೆ ಇಷ್ಟ ಪ್ರೀತಿಯಾಗಿ ಬದಲಾಯಿತು. ಆತನ ಹಿಂದೆನೇ ಆತನಿಗೆ ತಿಳಿಯದೆ ಹುಚ್ಚಿಯಂತೆ ಆತ ಎಲ್ಲಿ ಹೋದರೆ ಅಲ್ಲಿಗೆ ತಿರುಗುತ್ತಿದ್ದೆ. ಆತನನ್ನು ಇಷ್ಟದಿಂದ ನೋಡುತ್ತಾ ಇದ್ದು ಹೋಗುತ್ತಿದ್ದೆ. ಹಾಗೆ ಆತನ ಓದು ಪೂರ್ತಿಯಾಗಿ ಅವರ ತಂದೆ ಕಂಪನಿಯನ್ನು ನೋಡಿಕೊಳ್ಳಲು ಶುರು ಮಾಡಿದನು. ನಾನು ಮಾತ್ರ ಒಂದೊಂದು ದಿನವೂ ಒಂದು ಯುಗದಂತೆ ಕಳೆಯುತ್ತಿದ್ದೆ. ಯಾಕೆಂದರೆ ಆತ ನನ್ನ ಸೀನಿಯರ್. ತುಂಬಾ ಕಷ್ಟಪಟ್ಟು ನನ್ನ ಓದು ಪೂರ್ತಿ ಮಾಡಿ ಆತನ ಕಂಪನಿಯಲ್ಲಿ ಮಾರ್ಕೆಟಿಂಗ್ ಹೆಡ್ ಆಗಿ ಜಾಬ್ ಸಂಪಾದಿಸಿದೆ. ನಾನು ಜಾಬ್ ಮಾಡುವುದು ನಮ್ಮ ತಂದೆಗೆ ಇಷ್ಟ ಇಲ್ಲ. ನಮ್ಮ ತಂದೆಯ ಕಂಪನಿಯನ್ನು ನಾನು ನೋಡಿಕೊಳ್ಳಬೇಕು ಅನ್ನುವುದೇ ಅವರ ಆಸೆ. ನಮ್ಮ ತಂದೆಯನ್ನು ತುಂಬಾ ಕೇಳಿಕೊಂಡು ಒಪ್ಪಿಸಿ ಜಾಬ್ನಲ್ಲಿ ಜಾಯಿನ್ ಆದೆ. ನಾನೊಬ್ಬಳು ಜಾಯಿನ್ ಆಗಿದ್ದೀನಿ ಎಂದು ಸಹ ಆ ಮಹಾನುಭಾವನಿಗೆ ಗೊತ್ತಿಲ್ಲ. ಯಾವಾಗಲೂ ತನ್ನ ಕೆಲಸದಲ್ಲಿ ತಾನು ತುಂಬಾ ಬ್ಯುಸಿಯಾಗಿ ಇರುತ್ತಿದ್ದ. ಯಾವಾಗ ಎಂದರೆ ಆವಾಗ ನನ್ನ ಮನಸ್ಸಿನಲ್ಲಿ ಇದ್ದ ಮಾತು ಹೇಳುವುದಕ್ಕೆ ಹೇಳಲಾರದೆ ಎದುರು ನೋಡುತ್ತಿದ್ದೆ. ಆದರೆ ಸಡನ್ನಾಗಿ ನಮ್ಮ ತಂದೆ ನನ್ನ ಮದುವೆ ಫಿಕ್ಸ್ ಮಾಡಿದೆ ಎಂದು ಹೇಳಿದರು. ನಮ್ಮ ತಂದೆಗೆ ಎದುರು ಏನೂ ಮಾತನಾಡಲಾರದೆ ಹೋದೆ. ಆ ಕಡೆ ಪ್ರೀತಿಯನ್ನು ಬಿಡಲಾರದೆ ಈ ಕಡೆ ನಮ್ಮ ತಂದೆಯ ಮಾತಿಗೆ ಎದುರು ಹೇಳಲಾರದೆ ನರಕ ನೋಡಿದೆ ಎಂದು ವಿನಯ್ ಮುಖ ನೋಡುವಷ್ಟರಲ್ಲಿ ಆತನ ಕಣ್ಣಿನಲ್ಲಿ ನೀರು ಬರುವುದನ್ನು ಗಮನಿಸಿದಳು ಅಂಜಲಿ. ವಿನಯ್ ಭುಜದ ಮೇಲೆ ಕೈ ಹಾಕಿ ಕದಲಿಸಿ ಏನಾಯಿತು ಹಾಗೆ ಇದ್ದು ಹೋದಿರಿ? ಆದರೂ ನೀವ್ಯಾಕೆ ಅಳುತ್ತಿದ್ದೀರಾ? ವಿನಯ್ ಎಚ್ಚೆತ್ತುಕೊಂಡು ಸಾರಿ ಅಂಜಲಿ. ಆದರೂ ನಿಮ್ಮ ಮನಸ್ಸಿನಲ್ಲಿ ಇಷ್ಟು ಪ್ರೀತಿ ಇಟ್ಟುಕೊಂಡು ಆತನಿಗೆ ಯಾಕೆ ಹೇಳಲಿಲ್ಲ? ಸ್ವಲ್ಪ ಧೈರ್ಯ ಮಾಡಿ ಹೇಳಿದ್ದರೆ ಇಷ್ಟೊತ್ತಿಗೆ ನಿಮ್ಮ ಮದುವೆಯಾಗಿ ಇಬ್ಬರೂ ಎಷ್ಟೋ ಸಂತೋಷವಾಗಿ ಇರುತ್ತಿದ್ದಿರಲ್ವಾ ಎಂದು ಹೃದಯ ಹಿಂಡುತ್ತಿದ್ದರೂ ಮೇಲಕ್ಕೆ ನಗುತ್ತಾ ಎಂದನು. ಅಂಜಲಿ ಇವಾಗಲಿಗೂ ಹೇಳಿದ್ದು ಅರ್ಥವಾಗಲಿಲ್ಲ ಆ ಬುದ್ಧನಿಗೆ. ಇನ್ನು ಮುಂದೆ ಹೇಳಿದರೂ ಏನು ಅರ್ಥವಾಗುತ್ತೆ ಬಿಡಿ ಎನ್ನುತ್ತಲೇ ಮೇಲಕ್ಕೆ ಎದ್ದು ಹೊರಗಡೆ ಹೋಗುವುದಕ್ಕೆ ಆ ಕಡೆ ತಿರುಗಿದಳು. ವಿನಯ್ ಅಂಜಲಿ ಅಂದ ಮಾತುಗಳಿಗೆ ಸ್ತಂಭಿಸಿ ಒಂದೇ ಸರಿ ತನ್ನ ಕಣ್ಣ ಮುಂದೆ ಬಂದವು. ಅಂಜಲಿ ಹೇಳಿದ್ದೆಲ್ಲ ನೆನಪಾದವು. ಅಷ್ಟೇ ತಕ್ಷಣನೇ ಹೊರಗಡೆ ಹೋಗುತ್ತಿದ್ದ ಅಂಜಲಿಯನ್ನು ಹಿಂದುಗಡೆಯಿಂದ ತಪ್ಪಿಕೊಂಡನು. ಅಂಜಲಿ ಮಾತ್ರ ಶಾಕ್ ಆಗಿ ಒಂದು ಕ್ಷಣ ಏನಾಗುತ್ತಿದೆಯೋ ಅರ್ಥವಾಗಲಿಲ್ಲ. ವಿನಯ್ ಹಿಂದುಗಡೆಯಿಂದ ಅಂಜಲಿ ಭುಜದ ಮೇಲೆ ಗಡ್ಡ ಇಟ್ಟು ಇಷ್ಟು ಕಾಲ ಈ ಪ್ರೀತಿ ಎಲ್ಲಿ ಬಚ್ಚಿಟ್ಟುಕೊಂಡೆ? ನನಗೆ ತಿಳಿಯದೇನೆ ನನ್ನನ್ನು ಇಷ್ಟೊಂದು ಪ್ರೀತಿಸಿದೆಯಾ? ನನಗೋಸ್ಕರ ಇಷ್ಟೊಂದು ಎದುರು ನೋಡಿದೆಯಾ ಎಂದು ಅಂಜಲಿ ಭುಜದ ಮೇಲೆ ಮುತ್ತು ಕೊಟ್ಟು ತನ್ನ ಕಡೆಗೆ ತಿರುಗಿಸಿಕೊಂಡು.
ಇಷ್ಟು ದಿನ ನಿನ್ನ ಕಣ್ಣಿನಲ್ಲಿ ಕಾಣಿಸುವ ಪ್ರೀತಿ ನಾನು ಅರ್ಥ ಮಾಡಿಕೊಳ್ಳಲಾಗಲಿಲ್ಲ. ನಾನು ಗಂಡ ಆಗಿದ್ದರಿಂದ ನನ್ನ ಹತ್ತಿರ ಆ ರೀತಿ ಇದ್ದೀಯಾ ಅಂದುಕೊಂಡೆ. ಆದರೆ ನನ್ನನ್ನು ಇಷ್ಟೊಂದು ಪ್ರೀತಿಸುತ್ತಿದ್ದೀಯಾ ಎಂದು ತಿಳಿದುಕೊಳ್ಳಲು ಆಗಲಿಲ್ಲ. ಸ್ವಪ್ನ ಬೇರೆ ಯಾರ ಜೊತೆನೋ ಇದ್ದಾಳೆ ಎಂದು ತಿಳಿದ ಮೇಲೆ ನನ್ನ ಮನಸ್ಸು ಎಷ್ಟು ನೋವು ಅನುಭವಿಸಿತೋ ಅದಕ್ಕಿಂತ ಸಾವಿರ ಪಟ್ಟು ಒಂದೆರಡು ನಿಮಿಷ ನನ್ನ ಹೃದಯದ ಮೇಲೆ ಯಾರೋ ಕೈಯಿಂದ ಹಿಂಡುತ್ತಿದ್ದ ಹಾಗೆ ನರಕ ಅನುಭವಿಸಿದೆ. ನೀನು ಯಾರನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳಿದ ಒಂದು ಕ್ಷಣ ತಕ್ಷಣನೇ ಅದು ನಾನು ಎಂದು ಅರ್ಥವಾದಾಗ ಆಗಲೇ ರೆಕ್ಕೆಗಳು ಬಂದ ಪಕ್ಷಿಯಂತೆ ಗಾಳಿಯಲ್ಲಿ ತೇಲಿ ಹೋದೆನು. ನನ್ನನ್ನು ಕ್ಷಮಿಸು ಬಂಗಾರ, ನನ್ನ ಮನಸ್ಸಿನಲ್ಲಿ ಇರುವುದು ನೀನು ಎಂದು ತಿಳಿದುಕೊಳ್ಳುವುದಕ್ಕೆ ನನಗೆ ಇಷ್ಟು ಟೈಮ್ ಹಿಡಿದಿದೆ. ಈ ಮಾತುಗಳು ಕೇಳುತ್ತಿದ್ದ ಅಂಜಲಿ ಹೃದಯ ಭಾರವಾಯಿತು. ತಕ್ಷಣನೇ ವಿನಯ್ ಅನ್ನು ಗಟ್ಟಿಯಾಗಿ ತಬ್ಬಿಕೊಂಡು ತನ್ನ ಹೃದಯದಲ್ಲಿದ್ದ ಭಾರ ಇಳಿಯುವ ತನಕ ಅತ್ತು ವಿನಯ್ ಅನ್ನು ಇನ್ನೂ ಸ್ವಲ್ಪ ಹತ್ತಿರ ಗಟ್ಟಿಯಾಗಿ ತಬ್ಬಿಕೊಂಡು ನೀನು ನನ್ನನ್ನು ಯಾವತ್ತೂ ಬಿಡುವುದಿಲ್ಲ ಅಲ್ವಾ ಎಂದು ಕೇಳಿದಳು ಅಂಜಲಿ. ತಕ್ಷಣನೇ ವಿನಯ್ ಅಂಜಲಿಯ ಮುಖ ತನ್ನ ಎರಡು ಕೈಗಳ ಒಳಗಡೆ ತೆಗೆದುಕೊಂಡು ಯಾವತ್ತೂ ಬಿಡುವುದಿಲ್ಲ ಎನ್ನುತ್ತಾ ಅಂಜಲಿ ತುಟಿಗಳಿಗೆ ತನ್ನ ತುಟಿಗಳಿಂದ ಮುತ್ತು ಕೊಟ್ಟನು. ಆತನಿಂದ ನಾಚಿಕೆ ಪಡುತ್ತಾ ಬಿಡಿಸಿಕೊಂಡು ಹೊರಟು ಹೋಗುತ್ತಿದ್ದ ಅಂಜಲಿ ಕೈಯನ್ನು ಹಿಡಿದುಕೊಂಡು ಅಂಜಲಿಯನ್ನು ತನ್ನ ಹತ್ತಿರಕ್ಕೆ ಎಳೆದುಕೊಂಡು ಸೊಂಟದ ಮೇಲೆ ಕೈ ಹಾಕಿ ಆಕೆಯನ್ನು ಬಂಧಿಸಿ ಅಂಜಲಿ ಕಣ್ಣಿನ ಒಳಗಡೆ ನೋಡುತ್ತಾ ಆಕೆಯ ಹಣೆಯ ಮೇಲೆ ಮುತ್ತು ಇಟ್ಟು, ಏನು ಬಂಗಾರ, ನನ್ನ ಪ್ರೀತಿಯ ಇನ್ನೂ ನೋಡದೇನೆ ಹೊರಟು ಹೋಗುತ್ತಿದ್ದೀಯಾ ಹೇಗೆ? ಆದರೂ ನನ್ನ ಪ್ರೀತಿಯನ್ನು ಕಾಣಿಕೆಯಾಗಿ ಕೊಟ್ಟೆ, ಪ್ರೀತಿಯನ್ನು ಸಹ ಕೊಡಬೇಕು ಅಲ್ವಾ ಎಂದು ಕಣ್ಣು ಹೊಡೆದನು ನಗುತ್ತಾ. ನೋಡು ಈ ನಗುವಿಗೆ ಬಿದ್ದು ಹೋದೆ ಎಂದು ವಿಜಯ್ ಕೆನ್ನೆಗೆ ಗಟ್ಟಿಯಾಗಿ ಒಂದು ಮುತ್ತು ಕೊಟ್ಟಳು. ಹಾಗೆ ಅಂಜಲಿ ವಿನಯ್ ಒಬ್ಬರ ಕಣ್ಣಿನೊಳಗಡೆ ಒಬ್ಬರು ನೋಡಿಕೊಳ್ಳುತ್ತಾ ಪ್ರಪಂಚವನ್ನೇ ಮರೆತು ಹೋಗಿ ಒಬ್ಬರ ಪ್ರೀತಿಯನ್ನು ಒಬ್ಬರು ಆಸ್ವಾದಿಸುತ್ತಿದ್ದಾರೆ. ಹಾಗೆ ಅವರಿಬ್ಬರ ಮಧ್ಯೆ ಪ್ರೀತಿ ಅರಳಿತು. ಹಾಗೆ ಇಬ್ಬರೂ ಯಾವಾಗಲೂ ಸಂತೋಷವಾಗಿ ಪ್ರೀತಿಯಿಂದ ಒಂದಾಗಿ ಇರಬೇಕೆಂದು ಕೋರಿಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.